Crime file digital ನ್ಯೂಸ್ಗೆ ಸ್ವಾಗತ. ಕಂಡೀರ ಅವ್ಯವಸ್ಥೆಯ ಆಗರವಾದ ಇಂದಿರಾ ಕ್ಯಾಂಟೀನ್ನ ಅವಾಂತರ, ಅನೈತಿಕ ಚಟುವಟಿಕೆಗಳ ಆಶ್ರಯತಾಣವಾದ ಪ್ರಯಾಣಿಕರ ತಂಗುದಾಣ, ಇಂದಿರಾ ಹೆಸರಿಗೆ ಕಳಂಕವಾದ ಇಂದಿರಾ ಕ್ಯಾಂಟೀನ್. ಸರ್ಕಾರ ಸಾರ್ವಜನಿಕರ ಹಾಗೂ ಬಡಬಗ್ಗರ ಬಗೆಗಿನ ಕಾಳಜಿಯಿಂದ ಲಕ್ಷಾಂತರ ರೂಪಾಯಿ ವ್ಯಯಿಸಿ ನಾನಾ ಯೋಜನೆಗಳನ್ನು ಜಾರಿಗೆ ತಂದಿದೆಯಾದರೂ ಅದನ್ನು ಅನುಷ್ಠಾನಗೊಳಿಸುವ ಅಧಿಕಾರಿ ವರ್ಗದವರ ಅಸಹನೆಯಿಂದಾಗಿ ಎಷ್ಟೋ ಯೋಜನೆಗಳು ಸದ್ಬಳಕೆಯಾಗದೆ ಹಳ್ಳ ಹಿಡಿದಿರುವುದೇ ಹೆಚ್ಚು. ಇದಕ್ಕೊಂದು ತಾಜಾ ಉದಾಹರಣೆ ಎಂದರೆ ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿ ಬ್ಯಾಡ್ರಹಳ್ಳಿಯಿಂದ ತುಸು ಮುಂದೆ ಸಾಗಿದ್ರೆ ಸಿಗುವ ಕಾಲೇಜ್ ಸ್ಟಾಪ್ ಎಂಬ ಪ್ರಯಾಣಿಕರ ತಂಗುದಾಣ ಹಾಗೂ ಇದರ ಎದುರೇ ಇರುವ ಇಂದಿರಾ ಕ್ಯಾಂಟೀನ್ ಅವ್ಯವಸ್ಥೆ ನೋಡಿದರೆ ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಹತ್ವಾಕಾಂಕ್ಷೆಯಿಂದ ಆರಂಭಿಸಿದ ಯೋಜನೆ ಇಂದಿರಾ ಕ್ಯಾಂಟೀನ್ ಬಡ ಜನರಿಗೆ ಅಗ್ಗದ ದರದಲ್ಲಿ ಊಟ ಉಪಹಾರ ಒದಗಿಸಿ ಅವರ ಹಸಿವನ್ನು ನೀಗಿಸುವ ಸದುದ್ದೇಶದಿಂದ ಈ ಯೋಜನೆಯನ್ನು ಆರಂಭಿಸಿದರು. ಕಾಂಗ್ರೆಸ್ನ ಸರ್ವೋಚ್ಚ ನಾಯಕಿ ಇಂದಿರಾ ಗಾಂಧಿಯವರ ಆಶಯದಂತೆ ಬಡ ಜನರ ಬಗೆಗಿನ ಕಾಳಜಿಯಿಂದ ಅವರ ಹೆಸರಿನಲ್ಲಿ ಸಿದ್ದರಾಮಯ್ಯ ಈ ಯೋಜನೆ ಆರಂಭಿಸಿದಾಗ ಬಡವರ್ಗಕ್ಕೆ ಅನುಕೂಲವಾಗುವುದನ್ನು ಕಂಡು ನಾಗರಿಕರು ಖುಷಿಪಟ್ಟು ಸ್ವಾಗತಿಸಿದರು.